ಈ ಜಿಲ್ಲೆಯಲ್ಲಿ ಮಲಗಿರುವ ಬುದ್ಧನ ಬೆಟ್ಟವನ್ನು ಕಾಣಬಹುದು. ಇದು Yadgir. Welcome to the series of ಗಂಧದ ಗುಡಿ. ಇದು ರಾಜ್ಯೋತ್ಸವದ ಸಂಭ್ರಮ ದಿನ ಹದಿನೇಳು. ಈ ಯಾದಗಿರಿಯಲ್ಲಿ ರೈಲ್ವೆ ಬೋಗಿಗಳನ್ನ ತಯಾರಿಸುವ ಘಟಕವಿದೆ. ಈ ಯಾದಗಿರಿಯನ್ನ ಗಿರಿಗಳ ಜಿಲ್ಲೆ ಅಂತ ಕರೀತಾರೆ. ದೇವಗಿರಿಯ ಯಾದವರಿಂದ ಈ ಜಿಲ್ಲೆಗೆ ಯಾದಗಿರಿ ಎಂಬ ಹೆಸರು ಬಂತು ಅಂತ ಹೇಳ್ತಾರೆ. ಸುರಪುರ ಸಂಸ್ಥಾನದ ರಾಜ ವೆಂಕಟಪ್ಪ ನಾಯಕ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಹೋರಾಡಿದ್ದರು ಮತ್ತು ಕಿತ್ತೂರು ಸಂಸ್ಥಾನಕ್ಕೆ ಸಹ ಈ ಸಂಸ್ಥಾನದವರು ಸಹಾಯ ಮಾಡಿದ್ದರು ಎಂದು ಹೇಳ್ತಾರೆ. ಈ ಜಿಲ್ಲೆಯ ಗೋಗಿಯಲ್ಲಿ ಯುರೇನಿಯಂ ನಿಕ್ಷೇಪವಿದೆ. ಈ ಜಿಲ್ಲೆಯ ಶಹಪುರ್ನಲ್ಲಿ ಮಲಗಿರುವ ಬುದ್ಧನ ಬೆಟ್ಟವಿದೆ ಮತ್ತು ಶೋರಾಪುರ್ನಲ್ಲಿ ಬೋನಾಳ್ ಪಕ್ಷಿಧಾಮವಿದೆ. ಈ ಜಿಲ್ಲೆಯು ಎರಡ್ ಸಾವಿರದ ಒಂಬತ್ತರಲ್ಲಿ ಕಲಬುರಗಿಯಿಂದ ಬೇರ್ಪಟ್ಟು ಪ್ರತ್ಯೇಕ ಜಿಲ್ಲೆಯಾಯಿತು ಮತ್ತು ವಚನಕಾರರಾದ ಜೇಡರ ದಾಸಿಮಯ್ಯ ಇದೇ ಜಿಲ್ಲೆಯವರು. ಮೂರು ಸುತ್ತಿನ ಕೋಟೆ, ಬೋನಾಳ್ ಪಕ್ಷಿಧಾಮ, ಮಲಗಿರುವ ಬುದ್ಧನ ಬೆಟ್ಟ, ದಬ್ದಬೆ ಜಲಪಾತ, ಛಾಯಾ ಭಗವತಿ ಜಲಪಾತ, ಶಹಪುರ್ ಕೋಟೆ, ಲುಂಬಿನಿ ವನ, ಯಾದಗಿರಿ ಕೋಟೆ, ಸುರಪುರ ಪ್ಯಾಲೇಸ್, ಬಸವಸಾಗರ ಡ್ಯಾಮ್ ಇಲ್ಲಿನ ಪ್ರಮುಖ ಪ್ರೇಕ್ಷಣೀಯ ಸ್ಥಳಗಳು. ಇವಾಗ ನೀವು ಹೇಳಿ, ಭತ್ತದ ಕಣಜ ಅಂತ ಯಾವ ಪ್ರದೇಶವನ್ನು ಕರೀತಾರೆ? ಕಮೆಂಟ್ ಮಾಡಿ ಮತ್ತೆ ನಮ್ಮ ಪೇಜ್ನ ಫಾಲೋ ಮಾಡಿ.